ನಮಸ್ಕಾರ, ನ್ಯೂಸ್ ಎಟ್ ಫೋರ್ಗೆ ಸ್ವಾಗತ. ನಾನು ನವಿತಾ ಜೈನ್. ಮಂಗಳೂರಿನ ಸುರತ್ಕಲ್ನಲ್ಲಿ ಫಾಜಿಲ್ ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ Udupi ಜಿಲ್ಲೆಯಲ್ಲಿ ಅಪರಿಚಿತ ಕಾರೊಂದು ಪತ್ತೆಯಾಗಿದೆ. ಕಾರ್ಕಳ ತಾಲೂಕಿನ ಇನ್ನ ಗ್ರಾಮದಲ್ಲಿ ಕಾರು ಪತ್ತೆಯಾಗಿದೆ. ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಹೋಗಿದ್ದಾರೆ ಇಯಾನ್ ಕಾರನ್ನ. ಇನ್ನ ಗ್ರಾಮಕ್ಕೆ ದೌಡಾಯಿಸಿದ್ದಾರೆ ಮಂಗಳೂರು ಪೊಲೀಸರು. ಅಪರಿಚಿತ ಕಾರನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಈಗ ಕಾಪು ಪೊಲೀಸರು. K A nineteen M J eight four nine six ನೋಂದಣಿಯ ಇಯಾನ್ ಕಾರು ಇದಾಗಿದ್ದು, ಈಗಾಗಲೇ ಈ ಕಾರನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಕಾಪು ಪೊಲೀಸರು. ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಹೋಗಿದ್ದಾರೆ ಈ ಕಾರನ್ನ. ಗ್ಲಾನ್ಸಿ ಡೆಂಪಲ್ ಡಿಸೋಜಾ ಹೆಸರಲ್ಲಿ ಈ ಕಾರು ರಿಜಿಸ್ಟರ್ ಆಗಿದೆ. ಸುರತ್ಕಲ್ನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ನಿರ್ಜನ ಪ್ರದೇಶ. ಆ ಒಂದು ಪ್ರದೇಶದಲ್ಲಿ ಈಗಾಗಲೇ ಇಯಾನ್ ಕಾರನ್ನ ಬಿಟ್ಟು ಹೋಗಿದ್ದಾರೆ. ಇದು ಈಗಾಗಲೇ ಈ ಒಂದು ಕೊಲೆಗೆ ಸಂಬಂಧಪಟ್ಟ ಹಾಗೇನೆ ಬಳಸಿದಂತಹ ಕಾರ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಈಗಾಗಲೇ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸುರತ್ಕಲ್ನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ನಿರ್ಜನ ಪ್ರದೇಶ. ಕಾರ್ಕಳ ತಾಲೂಕಿನ ಇನ್ನ ಗ್ರಾಮದಲ್ಲಿ ಈ ಒಂದು ಕಾರು ಪತ್ತೆಯಾಗಿರುವಂತದ್ದು. ಈ ಕಾರು ಎರಡನೇ ದಿನ, ಅಂದ್ರೆ ಈಗ ಫಾಜಿಲ್ನ ಕೊಲೆ ಆದ ಬಳಿಕ ಎರಡನೇ ದಿನ ಪತ್ತೆಯಾಗಿದೆ. ಅದನ್ನ ಅಲ್ಲಿನ ಸ್ಥಳೀಯರು, ಗ್ರಾಮಸ್ಥರು ನೋಡಿ ಅಲ್ಲಿ ಮಾಹಿತಿಯನ್ನ ಪೊಲೀಸರಿಗೆ ನೀಡಿದ್ದಾರೆ. ಮಂಗಳೂರು ಪೊಲೀಸರು ಕೂಡ ಈಗಾಗಲೇ ಅಲ್ಲಿಗೆ ಹೋಗಿದ್ದಾರೆ. ಹಾಗೇನೆ ಕಾಪು ಪೊಲೀಸರು ಈಗಾಗಲೇ ಆ ಒಂದು ಕಾರಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ, ಪರಿಶೀಲನೆಯನ್ನ ನಡೆಸ್ತಿದ್ದಾರೆ. ಹಾಗಾದ್ರೆ ಸದ್ಯಕ್ಕೆ ಆ ಒಂದು ಸ್ಥಳದಲ್ಲಿ ಯಾವ ರೀತಿಯಾಗಿ ಕಾರು ಇದೆ, ಅದರ ಬಗ್ಗೆ ಪೊಲೀಸರು ಯಾವ ರೀತಿಯ ತನಿಖೆಯನ್ನ ಕೈಗೊಂಡಿದ್ದಾರೆ ಅನ್ನೋದರ ಬಗ್ಗೆ ಸ್ಥಳದಿಂದ ನಮ್ಮ ರಿಪೋರ್ಟರ್ ಪರೀಕ್ಷಿತ್ ಶೇಟ್ ಈಗ ಅಲ್ಲಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಸುರತ್ಕಲ್ಲಲ್ಲಿ ನಡೆದ ಫಾಜಿಲ್ ಏನು ಕೊಲೆ ಪ್ರಕರಣದಲ್ಲಿ ಈಗ ಮತ್ತೊಂದು ಹೊಸ ತಿರುವು ಸಿಕ್ಕಿರುವಂತದ್ದು. ಆ ಆ ಭಾಗದಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರು ಎಸ್ಕೇಪ್ ಆಗಿರುವಂತಹ ಕಾರ್ ಪತ್ತೆಯಾಗಿದೆ. ಉರ್ದು ಪತ್ತೆಯಾಗಿರುವಂತದ್ದು Udupi ಯ Udupi ಜಿಲ್ಲೆಯ ಪಡುಬಿದ್ರಿ ತಾಲೂಕಿನಲ್ಲಿರುವಂತಹ ಇನ್ನ ಇನ್ನ ಭಾಗದಲ್ಲಿರುವ ಕಾಂಜರ ಬೆಟ್ಟು ಆ ಭಾಗದಲ್ಲಿ ಈ ಇಯಾನ್ ಕಾರು ಪತ್ತೆಯಾಗಿರುವಂತದ್ದು. ಬಹಳಷ್ಟು ನಿರ್ಜನ ಪ್ರದೇಶ ಇದು. ಆ ಸುರತ್ಕಲ್ನಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರ ಇರುವಂತಹ ಈ ಕಾಂಜರ ಬೆಟ್ಟು ಎಂಬ ನಿರ್ಜನ ಪ್ರದೇಶದಲ್ಲಿ ಈಗ ಇಯೋನ್ ಕಾರು ಪತ್ತೆಯಾಗಿರುವಂತದ್ದು. ಎರಡು ದಿನಗಳಿಂದ ಇಲ್ಲಿ ಈ ಇಯೋನ್ ಕಾರು ಅನಾಥವಾಗಿ ಪತ್ತೆಯಾಗಿರುವುದನ್ನು ಇಲ್ಲಿ ಇಲ್ಲಿ ಓಡಾಡ ಓಡಾಡಿದ ಇರುವಂತಹ ಸ್ಥಳೀಯರು ಗಮನಿಸಿದ್ದಾರೆ. ಹಾಗಾಗಿ ಅವರಿಗೆ ಈ ಒಂದು ಅನುಮಾನ ಶುರುವಾಗಿದೆ, ಯಾರ ಕಾರು ಮತ್ತೆ ಇಲ್ಲಿ ಸುಮಾರು ಎರಡು ದಿನಗಳಿಂದ ಇಲ್ಲಿ ನಿಂತಿರೋದು ನೋಡಿ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಈ ಕಾರು ಪತ್ತೆಯಾಗಿರುವುದು ಬೆಳಕಿಗೆ ಬಂದಿರುವಂತದ್ದು. ಸುಮಾರು ಸುರತ್ಕಲ್ನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಪ್ರದೇಶ ಬಹಳಷ್ಟು ನಿರ್ಜನವಾಗಿರುವಂತಹ ಪ್ರದೇಶ ಇದು. ಇಲ್ಲಿ ಬಹಳಷ್ಟು ಪೇಟೆಯಿಂದ ನಂತರ ಒಳಗೆ ಬರ್ತಾ ಬರ್ತಾ ಇಲ್ಲಿ ಕಾಡಿನ ನಿರ್ಜನ ಪ್ರದೇಶ ಸಿಗತ್ತೆ. ಇಲ್ಲಿ ಮುಂದೆ ಯಾವುದೇ ರಸ್ತೆಗಳಿಲ್ಲ. ಹಾಗಾಗಿ ಇಲ್ಲಿ ಕಾರನ್ನ ಬಿಟ್ಟು ಹೋಗಿರ್ಬೋದು, ನಡ್ಕೊಂಡು ಹೋಗಿರ್ಬೋದು ಅನ್ನುವಂಥ ಒಂದು ಅನುಮಾನ ಇಲ್ಲಿ ಇರುತ್ತೆ. ಹಾಗಾಗಿ ಸ್ಥಳೀಯರು ಒಂದು ಒಂದೇ ಒಂದು ದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿರುವುದಿಲ್ಲ. ಈಗ ಎರಡು ದಿನಗಳಾದ್ರೂ ಕೂಡ ಇಲ್ಲಿ ಯಾರು ಮಾಲಕರು ಬಂದಿಲ್ಲ, ಕಾರು ಇಲ್ಲೇ ಇದೆ ಅನ್ನುವಂಥದ್ದು ಅನುಮಾನ ಬಹಳಷ್ಟು ದಟ್ಟವಾಗುತ್ತೆ. ಹಾಗಾಗಿ ಪೊಲೀಸರಿಗೆ ಇಲ್ಲಿ ಮಾಹಿತಿ ನೀಡ್ತಾರೆ. ಈ ಕೊಲೆಗೆ ಒಂದು ಬಹಳಷ್ಟು ಒಂದು ತಿರುವು ಸಿಕ್ಕಿರುವಂಥದ್ದು. ಕೊನೆಗೂ ಕಾರು ಇಲ್ಲೊಂದು ಪತ್ತೆಯಾಗಿರುವಂಥದ್ದು. ಮಂಗಳೂರು ನೋಂದಣಿಯ ಕಾರು, ಇಯಾನ್ ವೈಟ್ ಕಲರ್ನ ಕಾರು ಈಗ ಪಡುಬಿದ್ರಿಯ ಇನ್ನ ಭಾಗದಲ್ಲಿ ಪತ್ತೆಯಾಗಿರುವಂಥದ್ದು. ಹಾಗಾಗಿ ಪೊಲೀಸರು ಈ ಪ್ರಕರಣದಲ್ಲಿ ಕಾರು ಯಾರು ಯಾರು ಆ ಮಾಲೀಕ ಅಜಿತ್ ಅಥವಾ ಈ ಕಾರಿನಲ್ಲೇ ಯಾರು ಆರೋಪಿಗಳು ಎಸ್ಕೇಪ್ ಆಗಿರುವಂಥದ್ದು ಅವರ ಬಗ್ಗೆ ಕೂಡ ಇನ್ನು ದಾಖಲೆಯನ್ನ ಪರಿಶೀಲನೆ ಮಾಡಬೇಕಾಗಿದೆ. Udupi ಯಿಂದ ಪರೀಕ್ಷೆ ಸ್ಟೇಟ್ News eighteen Kannada, Udupi.
ಇನ್ನು ಮನೆಯಷ್ಟೇ ಮೃತಪಟ್ಟಂತಹ ಪ್ರವೀಣ್ ಮನೆಗೆ ಕಾಂಗ್ರೆಸ್ ನಾಯಕರು ಭೇಟಿಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಗರಂ ಆಗಿದ್ದಾರೆ ಪ್ರವೀಣ್ ಸಂಬಂಧಿಕರು. ಕಾಂಗ್ರೆಸ್ ನಾಯಕರಿಗೆ ಈ ಸಂದರ್ಭದಲ್ಲಿ ಧಿಕ್ಕಾರವನ್ನ ಕೂಗಿದ್ದಾರೆ ಪ್ರವೀಣ್ ಸಂಬಂಧಿಕರು. ಮೊನ್ನೆ ಬರದವರು ಇವತ್ ಯಾಕೆ ಬಂದಿದ್ದು ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಪ್ರವೀಣ್ ಸಂಬಂಧಿಕರು. ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ ಪ್ರವೀಣ್ ಮನೆಗೆ ಬಂದಿದ್ರು ನಾಯಕರು. ಮನೆಯಿಂದ ಹೊರಗೆ ಹೋಗುವಂತೆ ಹೇಳಿದ್ದಾರೆ ಪ್ರವೀಣ್ ಕುಟುಂಬಸ್ಥರು. ಮನೆಯಷ್ಟೇ ಮೃತಪಟ್ಟಂತಹ ಪ್ರವೀಣ್ ಮನೆಗೆ ಕಾಂಗ್ರೆಸ್ ನಾಯಕರು ಇವತ್ತು ಭೇಟಿಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಈ ಸಂದರ್ಭದಲ್ಲಿ ಪ್ರವೀಣ್ ನಾಯ ಪ್ರವೀಣ್ ಸಂಬಂಧಿಕರು ತೀವ್ರ ಆಕ್ರೋಶವನ್ನ ಹೊರ ಹಾಕಿದ್ದಾರೆ, ಧಿಕ್ಕಾರವನ್ನ ಕೂಗಿದ್ದಾರೆ. ಅವರ ಸಂಬಂಧಿಕರು ಮೊನ್ನೆ ಬರದವರು ಇವತ್ತು ಯಾಕೆ ಬಂದ್ರಿ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ ಪ್ರವೀಣ್ ಸಂಬಂಧಿಕರು. ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ ಪ್ರವೀಣ್ ಮನೆಗೆ ನಾಯಕರು ಬಂದಿದ್ರು, ಆದ್ರೆ ಮನೆಯಿಂದ ಹೊರಗೆ ಹೋಗುವಂತೆ ಹೇಳಿದ್ದಾರೆ ಪ್ರವೀಣ್ ಕುಟುಂಬಸ್ಥರು. ಮೊನ್ನೆ ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಯಾವೊಬ್ಬ ನಾಯಕರು ಕೂಡ ಬಂದಿಲ್ಲ, ಆದ್ರೆ ಈಗ ಬಂದಿದ್ದೀರಿ, ಯಾವ ಕಾರಣಕ್ಕಾಗಿ, ಈಗ ಏನಕ್ಕೆ ಬಂದಿದ್ದೀರಿ ಅನ್ನುವಂತಹ ಒಂದು ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ. ಹಾಗೇನೆ ಅಲ್ಲಿ ಕಾಂಗ್ರೆಸ್ನ ನಾಯಕರಿಗೆ ಕಾಂಗ್ರೆಸ್ಗೆ ಧಿಕ್ಕಾರವನ್ನ ಕೂಡ ಕೂಗಿದ್ದಾರೆ. ಈಗಾಗಲೇ ದಕ್ಷಿಣ ಕನ್ನಡದ ಬೆಳ್ಳಾರೆಯಲ್ಲಿ ಮೊನ್ನೆ ನಡೆದಂತಹ ಒಂದು ಪ್ರವೀಣ್ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರಾಜಕೀಯ ನಾಯಕರು ಪ್ರವೀಣ್ ಮನೆಗೆ ತೆರಳ್ತಾ ಇದ್ದಾರೆ, ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳ್ತಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅಜಿತ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಿತ್, ಈಗ ಕಾಂಗ್ರೆಸ್ ನಾಯಕರು ಬಂದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು, ಅವರ ಮನೆಯವರಿಗೆ ಸಾಂತ್ವನವನ್ನ ಹೇಳಿದಂತಹ ಸಂದರ್ಭದಲ್ಲಿ ಅವರ ಮನೆಯವರು ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡಿದ್ರು, ಧಿಕ್ಕಾರ ಕೂಗಿದವರು ಯಾರು?
Ajith, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಆದ್ರೆ ಓಕೆ, ಅವರ ಸಂಪರ್ಕ ಕಡಿತಗೊಂಡಿದೆ. ಈಗಾಗಲೇ ಮೃತ ಪ್ರವೀಣ್ ಮನೆಗೆ ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಇವತ್ತು ಅವರ ಮನೆಗೆ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಪ್ರವೀಣ್ ಕುಟುಂಬಸ್ಥರು ಒಂಥರ ಆಕ್ರೋಶವನ್ನ ಹೊರ ಹಾಕಿದ್ದಾರೆ, ಧಿಕ್ಕಾರವನ್ನು ಕೂಡ ಕೂಗಿದ್ದಾರೆ ಕಾಂಗ್ರೆಸ್ನ ನಾಯಕರಿಗೆ. ಸೋಷಿಯಲ್ ಮೀಡಿಯಾಗಳ ವಿರುದ್ಧವೂ ಕೂಡ ಕ್ರಮವನ್ನ ತೆಗೆದುಕೊಳ್ಳಲಾಗತ್ತೆ, ಪ್ರಚೋದನಕಾರಿ ಪೋಸ್ಟ್ ಹಾಕಿದವರ ವಿರುದ್ಧ ಕೇಸನ್ನ ದಾಖಲಿಸಲಾಗತ್ತೆ ಅಂತ ಹೇಳಿದ್ದಾರೆ ಮಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಶಶಿಕುಮಾರ್. ಒಟ್ಟು ಐವರ ಮೇಲೆ ಪ್ರಕರಣವನ್ನ ದಾಖಲಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ವಾಟ್ಸ್ಆಪ್, ಫೇಸ್ಬುಕ್, ಡಿಜಿಟಲ್ ಮೀಡಿಯಾಗಳು, ಟ್ವಿಟರ್ಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಪೊಲೀಸರು. ಆಕ್ಷೇಪಾರ್ಹ ಪೋಸ್ಟ್ ಮಾಡಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ತೀವಿ ಅಂತಾನೆ ಮೊನ್ನೆಯಿಂದನೂ ಕೂಡ ಆ ನಗರ ಆಯುಕ್ತರಾಗಿರುವಂತಹ ಶಶಿಕುಮಾರ್ ಅವರು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಈಗ ಐವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸಿದ ಪೋಸ್ಟ್ಗಳ ಮೇಲೆ ನಿಗಾವನ್ನ ಇಡಲಾಗಿದ್ದು ಪ್ರಕರಣ ದಾಖಲಿಸುವ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಮಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಶಶಿಕುಮಾರ್. ಇದರ ಬಗ್ಗೆ ಮಂಗಳೂರು ಪೊಲೀಸ್ ಆಯುಕ್ತರ ಜೊತೆಗೆ ಮಾತನಾಡಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
Fazil ಕೊಲೆ ಕೇಸ್ನಲ್ಲಿ ಈಗಾಗಲೇ ಒಬ್ಬ ಆರೋಪಿಯನ್ನ ಪತ್ತೆಯಾಗಿರ್ತಕ್ಕಂಥದ್ದು, ಜೊತೆಗೆ ಅದರಲ್ಲೂ ಕೂಡ ಇಯಾನ್ ಕಾರಿನ ಮಾಲಕ ಮಾಲೀಕ ಅಥವಾ ಡ್ರೈವರ್ ಅಂತ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಈಗ ನಮ್ಮ ಜೊತೆಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸ್ವತಃ ಮಂಗಳೂರು ಕಮಿಷನರ್ ಆದಂತಹ ಶಶಿಕುಮಾರ್ ಅವರೇ ನಮ್ಮ ಜೊತೆಗೆ ಇದ್ದಾರೆ. ಸರ್, ಮೊದಲಿಗೆ ಈತನ ಪಾತ್ರ ಏನು, ಅಜಿತಿನ ಪಾತ್ರ ಏನು, ಜೊತೆಗೆ ಕಾರಿನ ಮಾಲೀಕನ ಅಥವಾ ಡ್ರೈವರ್ ಅವನು, ಮತ್ತೆ ಈ ಗ್ಯಾಂಗಿಗೆ ಹೇಗೆ ಲಿಂಕ್ ಸಿಕ್ತು ಸರ್ ಆತನಿಗೆ?
ಈಗ ನಮ್ಮ ವಶದಲ್ಲಿರುವಂಥ ವ್ಯಕ್ತಿ ಯಾರಿದ್ದಾನೆ ಅವರು ಕಾರಿನ ಮಾಲಕ ಮಾಲೀಕಿದ್ದಾರೆ, owner of the vehicle. So ಆ ವ್ಯಕ್ತಿಯನ್ನು ನಾವು ನಿನ್ನೆ Surathkal ಹೊರವಲಯದಲ್ಲಿ ವಶಕ್ಕೆ ಪಡೆದಿದ್ದೀವಿ. ಅವನಿಂದ ಸಾಕಷ್ಟು ಮಾಹಿತಿಯನ್ನು, ಈ ಕಾರನ್ನು ಯಾರು ತಗೊಂಡೋಗಿದ್ರು, ಈ ಕೃತ್ಯದಲ್ಲಿ ಬಳಸಿರುವಂಥ ಕಾರ್ ಯಾರು ತಗೊಂಡೋದ್ರು ಇವನ ಹತ್ರ ಅನ್ನೋಂಥದ್ದೆಲ್ಲ ಮಾಹಿತಿ ನಮಗೆ ಸಿಕ್ಕಿದೆ. ಸೊ ಅದು ನಮಗೆ ಆರೋಪಿಗಳ ಐಡೆಂಟಿಟಿ ಡಿಸ್ಕ್ಲೋಸ್ ಆಗೋದಕ್ಕೆ ಬಹಳ ಒಳ್ಳೆಯ ಪಾತ್ರ ವಹಿಸಿದೆ. ಮುಂದಿನ ದಿನಗಳಲ್ಲಿ ಅಂದರೆ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡುವಂಥ ಕೆಲಸ ಮಾಡ್ತೀವಿ.
Sir, Eon car white board ಅಂತ ಹೇಳಲಾಗ್ತಾ ಇದೆ, ಕೆ ನೈನ್ಟೀನ್ ಅಂತ. ಹೇಗೆ ಕಾರ್ನ ಪತ್ತೆ ಹಚ್ಚಿತ್ತು ಸರ್? ಹೇಗೆಲ್ಲ ಸರ್, ಎಷ್ಟು ಟೀಮ್ ಮಾಡಿದ್ರು, ಮತ್ತೆ ಟೋಲ್ ಬಳಿ C C T V cameras ಹೇಗೆ ಸರ್ ಕಾರ್ಯಾಚರಣೆ ಹೇಗೆ ನಡೀತು?
ನೋಡಿ, ಈಗ ಇನ್ಸಿಡೆಂಟ್ ಆದ ತಕ್ಷಣ ನಮ್ಮದು ಇಮಿಡಿಯೇಟ್ ಟಾಸ್ಕ್ ಇದ್ದಿದ್ದು ಯಾವುದೇ ಮತ್ತೆ further law and order situation create ಆಗಬಾರ್ದು ಅಂತ ನಮ್ಮ ಹೆಚ್ಚು ಶ್ರಮ ಆ ಕಡೆ ಹೋಗಿತ್ತು. ಒಂದು ಪ್ಯಾರಲಲ್ಲಿ ನಮ್ಮ ಟೆಕ್ನಿಕಲ್ ಮತ್ತು ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ ಅವರುಗಳು ಆರೋಪಿಗಳ ಪತ್ತೆ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. So C C T V footage ಅದು ಸಾರ್ವಜನಿಕ ವಲಯದಲ್ಲೂ ಕೂಡ ಬಂದಿತ್ತು. ಯಾಕಂದರೆ ಇನ್ಸಿಡೆಂಟ್ ಆದ ತಕ್ಷಣ ಅಲ್ಲಿದ್ದವರು ಕೆಲವರು ಯಾವುದು ಗಾಡಿ ಅಂತ ಐಡೆಂಟಿಫೈ ಮಾಡುವಂಥ ಪ್ರಯತ್ನಕ್ಕೆ ಮುಂದಾದಾಗ ಸ್ವಲ್ಪ ಎಲ್ಲ ವಿಡಿಯೋ ಎಲ್ಲ ಲೀಕ್ ಆಗಿತ್ತು.
ಸೊ ಇಯಾನ್ ಗಾಡಿ ನಾನು ಹೆಚ್ಚು ನನಗೆ ಆಟೋಮೊಬೈಲ್ ಐಡಿಯಾ ಇಲ್ಲ. ಸೊ ಅದನ್ನು ನಾವು ಸ್ವಲ್ಪ ವೆಹಿಕಲ್ ಇರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವು ಸಹಸ್ರಾರು ಸಂಖ್ಯೆಯಲ್ಲಿ ಮಂಗಳೂರಲ್ಲಿ ಇರುವಂಥದ್ದು ಕಂಡು ಬಂತು. ಬಟ್ ನಮಗೆ ಇದ್ದಿದ್ದಂಥ ಸ್ವಲ್ಪ ನಂಬರ್ ಲೀಡ್ಸು ಮತ್ತು ನಂಬರ್ ಪ್ಲೇಟು ಸ್ಪಷ್ಟವಾಗಿರಲಿಲ್ಲ. ಅದನ್ನೆಲ್ಲ ಸ್ವಲ್ಪ ಡೀಟೇಲ್ಸ್ ನಾವು ತೊಗೊಂಡು ಮತ್ತು ವೈಟ್ ಕಲರ್ದು ಅಂತ ಹೇಳಿದ್ರಿ, ಆ ಕಲರ್ ಬೇಸಿಸ್ ಮೇಲೆ ನಾವು ಸ್ಕ್ರೀನಿಂಗ್ ಮಾಡಿದಾಗ ಮತ್ತು ಸ್ವಲ್ಪ ಯಾರು ತಗೊಂಡಿದ್ದಾರೆ ಅನ್ನುವಂಥದ್ದು ಓನರ್ಶಿಪ್ ಹೆಸರು ಮೇಲೆ ಭಾಳ ಸ್ಪಷ್ಟವಾಗಿ ಕೆಲವು ಕಂಡು ಬಂತು. ಅದರಲ್ಲಿ ಒಂದು ಹದಿನಾಲ್ಕರಿಂದ ಹದಿನೈದು ವೆಹಿಕಲ್ ನಮ್ಮ ಅಧಿಕಾರಿಗಳು ಝೀರೋ ಡೌನ್ ಮಾಡಿ ನಿನ್ನೆ ಮಧ್ಯಾಹ್ನದಿಂದನೂ ಪ್ರತಿಯೊಂದು ಮನೆಗೂ ಭೇಟಿ ಮಾಡಿ ಆ ವಾಹನದ ಬಗ್ಗೆ ಡೀಟೇಲ್ಸು, ಆ ವಾಹನ ಮಾಲೀಕರ ಬಗ್ಗೆ, ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅಂತ ಬಗ್ಗೆ ಮಾಹಿತಿಯನ್ನು ಸಕಲೆ ಆಗಿದಾಗ ನಿನ್ನೆ ಲೇಟ್ ಈವ್ನಿಂಗ್ ಈ ಕೃತ್ಯದಲ್ಲಿ ಉಪಯೋಗಿಸಿರುವಂಥ ನಿರ್ದಿಷ್ಟ ಕಾರ್ ಯಾವುದಿದೆ ಅದು ಅದ ಅದರ ಮಾಲೀಕರು ನಮಗೆ ಸಿಕ್ಕಿದ್ದಾರೆ. ಅವನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ.
ಸರ್, ಇನ್ನು Fazil ಕೇಸಿಗೆ ಬರೋದಾದ್ರೆ ಸ್ವತಃ ಫಾಜಿಲಿನ ಕುಟುಂಬದವರು ಹಾಗೂ ಸಹ ಕೆಲವು ಧಾರ್ಮಿಕ ಮುಖಂಡರುಗಳು ಬಂದು ನಿಮ್ಮನ್ನು ಭೇಟಿಯಾಗಿ ಕೇಸಿನ ತನಿಖೆ ಬೇರೆಯವರಿಗೆ ವಹಿಸಿ ಇನ್ಸ್ಪೆಕ್ಟರ್ ಬೇಡ ಇನ್ನೂ ಸ್ವಲ್ಪ ದೊಡ್ಡ ಲೆವೆಲಲ್ಲಿ ಏನ್ ಸರ್ ಅದು ವಿಚಾರವಾಗಿ ಮಾತು?
ಇಲ್ಲ, ನಿನ್ನೆ ಏನಾಯಿತು, ಅವ್ರ ಮನೆಯಲ್ಲಿ ಇವತ್ತು ಅದು ಉತ್ತರ ಕ್ರಿಯೆಗಳಿದ್ದಾವೆ. ಹಂಗಾಗಿ ನಿನ್ನೆ ಸಂಜೆ ಅವರ ಆಪ್ತರು ಮತ್ತು ಅವರ ಕುಟುಂಬ ಸದಸ್ಯರೆಲ್ಲ ಸೇರಿದ್ರು. ಅದು ಸ್ವಲ್ಪ ಒಂದು ಮುನ್ನೂರು ನಾನ್ನೂರು ಜನ ಸೇರಿಬಿಟ್ಟಿದ್ದಾರೆ, ಅಲ್ಲಿ ಗುಂಪು ಸೇರಿದ್ದಾರೆ ಅನ್ನುವಂಥದ್ದು ಆಗಿತ್ತು. ನಾನು ರೌಂಡ್ಸಲ್ಲಿ ಇದ್ದಿದ್ದರಿಂದ ನಾನು ಮನೆಗೆ ಹೋಗಿದ್ದೆ ಅವ್ರ ಮನೆಗೆ. ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರು ನಮಗೆ ಮನವಿ ಮಾಡಿದರು, ಒಬ್ಬ ಹಿರಿಯ ಅಧಿಕಾರಿ ಕಡೆಯಿಂದ ಮಾಡಿಸಿದ್ರೆ ಇನ್ನೂ ಅಚ್ಚುಕಟ್ಟಾಗಿ ತನಿಖೆ ಆಗುತ್ತೆ ಅಂತ. ಅದರ ಹಿನ್ನೆಲೆಯಲ್ಲಿ ನಾನು ನಮ್ಮ A C P north Mahesh Kumar ಅವ್ರನ್ನ ತನಿಖಾ ತನಿಖಾಧಿಕಾರಿಯನ್ನಾಗಿ ಮಾಡಿದ್ದೇನೆ.
ಓಕೆ ಸರ್, ಈಗ ಕೊನೆಯ ಪ್ರಶ್ನೆ, ಇನ್ನು ಫಾಜಿಲ್ನ ಜೊತೆಗೆ ಸ್ನೇಹಿತರಂದ್ರೆ ಏನು ಇವನ್ನ ಮರ್ಡರ್ ಮಾಡಕ್ ಬಂದಿದ್ರು, ಫಾಜಿಲ್ನ ಮರ್ಡರ್ ಮಾಡಕ್ ಬಂದಿದ್ರು, ಆತನ ಜೊತೆಗೆ ಈಗ ಸಿಕ್ಕಿರೋಂಥ ಆರೋಪಿಗಳು ಏನಾದ್ರು ಲಿಂಕ್ ಅನ್ನ ಹಂಚ್ಕೊಂಡಿದ್ದಾನ, ಬೇರೆ ಕಾರನ್ನ ಬುಕ್ ಮಾಡಿ ತಗೊಂಡೋಗಿರೋದ ಪ್ರಮುಖ ಆರೋಪಿ?
ಈಗ ನೋಡಿ, ಇದು ಯಾವುದೋ ಒಂದು ಟೂರಿಸ್ಟ್ ಏಜೆನ್ಸಿ ಟೈಪೋ ಅಥವಾ ಟ್ರಾವೆಲ್ ಏಜೆನ್ಸಿ ಟೈಪೋ ವರ್ಕ್ ಮಾಡಿರುವಂಥದ್ದು ನಮಗೆ ಕಂಡು ಬಂದಿಲ್ಲ. ಆ ವಾಹನ ಇವ್ರ ಹತ್ರ ಒಂದು ಲಾರಿ ಮತ್ತು ಒಂದೆರಡು ಕಾರ್ ಇದೆ ಅಂತ, ಆ ಕಾರನ್ನು ಎಕ್ಸ್ಕ್ಲೂಸಿವ್ ಆಗಿ ಎಲ್ಲ ಟೂರಿಸ್ಟ್ ಟೈಪ್ ಕೊಡ್ತಾ ಇದ್ದಾನೆ. ಅದ್ರ ಬಗ್ಗೆ ನಮಗೇನು ಸ್ಪಷ್ಟವಾದ ಮಾಹಿತಿ ಇನ್ನೂ ದೊರೆತಿಲ್ಲ. ಮತ್ತು ಆರೋಪಿಗಳೇನಿದ್ದಾರೆ, ಈ ಕಾರ್ ತಗೊಂಡೋಗ್ಲಿಕ್ಕೆ ಅಂತ ಅಷ್ಟೇ ಅಲ್ಲ, ಅದರ್ವೈಸ್ ಕೂಡ ಇವನ ಜೊತೆ ಒಳ್ಳೆ ಸಂಪರ್ಕದಲ್ಲಿದ್ದಂಥವ್ರು. ಹಂಗಾಗಿ ಈಗ ಸದ್ಯಕ್ಕೆ ನಮ್ಮ ಪ್ರಯತ್ನ, ನಮ್ಮ ತನಿಖಾ ತಂಡಗಳ ಪ್ರಯತ್ನ ಆರೋಪಿಗಳನ್ನ ಅರೆಸ್ಟ್ ಮಾಡೋ ನಿಟ್ಟಿನಲ್ಲಿರುತ್ತೆ. ಆದಷ್ಟು ಬೇಗ ಅವರು ಸಿಕ್ಕಂಥ ಸಂದರ್ಭದಲ್ಲಿ ಇವಾಗ ಇವನು ಇವನು ಸಾಕಷ್ಟು ಇನ್ಕನ್ಸಿಸ್ಟೆಂಟ್ ಆಗಿ ಉತ್ತರಗಳನ್ನ ಕೊಡುವಂಥದ್ದು ಮಾಡ್ತಾ ಇದ್ದಾನೆ. ಸೊ ಕರಾಬ್ರೇಟಿವ್ ಆಗಿ ಇನ್ನು ನಮಗೆ ಹೆಚ್ಚು ಜನರ ಅರೆಸ್ಟ್ ಆಗುವಂಥದ್ದು ಮತ್ತು ಎಸ್ಟಾಬ್ಲಿಷ್ ಆಗುವಂಥ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದಷ್ಟು ಬೇಗ ಮಾಡ್ತೀವಿ.
ಓಕೆ ಸರ್, ಈಗ ಆರೋಪಿ ಅರೆಸ್ಟ್ ಆಗಿದ್ದಾನೆ, ಇದು ಕೊಟ್ಟ ಕಡೆಯ ಪ್ರಶ್ನೆ ಸರ್, ಆ ಪ್ರವೀಣಿನ ಲಿಂಕ್ ಹತ್ಯೆಗೂ ಮತ್ತೆ ಫಾಜಿಲಿನ ಹತ್ಯೆಗೆ ಈತನ ಏನಾದ್ರು ಬಾಯ್ ಬಿಟ್ಟಿದ್ದಾನ ಸರ್, ಏನಾದ್ರು ಲಿಂಕ್ ಇದೆಯಾ?
ಇವನ ಕಡೆಯಿಂದ ನಮಗೆ ಆ ನಿಟ್ಟಿನಲ್ಲಿ ಮಾಹಿತಿ ಬಂದಿಲ್ಲ.
ಸೊ ಇದಿಷ್ಟು ಕೂಡ ನಗರ ಪೊಲೀಸ್ ಆಯುಕ್ತ ಶಶಿಕುಮಾರ್ ಅವರ ಹೇಳಿಕೆ. ಸಾಕಷ್ಟೊಂದು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ, ಕೆಲವು ಘಟನೆಗಳ ಬಗ್ಗೆ ಕೂಡ ನಾವು ಇನ್ನೂ ಮಾಹಿತಿಗಳನ್ನ ಕೇಳ್ತಾ ಇದೀವಿ ಅನ್ನೋದು ಕೂಡ ಮಾಹಿತಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಮಂಗಳೂರು.
ಕರ್ನಾಟಕದಲ್ಲಿ ಎನ್ಐಎ ಅಧಿಕಾರಿಗಳು ಬೇಟೆಯಾಡಿದ್ದು ಶಂಕಿತ ಉಗ್ರರ ವಿರುದ್ಧ ಸಮರ ಸಾರಿದ್ದಾರೆ ಎನ್ಐಎ ಅಧಿಕಾರಿಗಳು. ಭಟ್ಕಳ, ತುಮಕೂರು, ಬೆಳಗಾವಿಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಈಗಾಗಲೇ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲೂ ಕೂಡ ಶಂಕಿತ ಉಗ್ರರ ವಿರುದ್ಧ ಸಮರವನ್ನ ಸಾರಿದ್ದಾರೆ ಎನ್ಐಎ ಅಧಿಕಾರಿಗಳು. ಬೆಳಗ್ಗೆ ನಾಲ್ಕು ಗಂಟೆಯ ಸುಮಾರಿಗೆ ಎನ್ಐಎ ಟೀಮ್ ದಾಳಿಯನ್ನ ನಡೆಸಿದ್ದು, ಭಟ್ಕಳದಲ್ಲಿ ಇಬ್ಬರು ಸಹೋದರರನ್ನ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮುಕ್ತಾದಿರ್ ಹಾಗೂ ಆತನ ಸಹೋದರರನ್ನ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಐಎಸ್ಐಎಸ್ ಜೊತೆ ಸಂಪರ್ಕವನ್ನ ಹೊಂದಿರುವಂತಹ ಶಂಕೆ ಇರುವಂತಹ ಹಿನ್ನೆಲೆಯಲ್ಲಿ ಐಸಿಸ್ ಬರಹಗಳನ್ನ ಭಾಷಾಂತರ ಮಾಡ್ತಾ ಇದ್ರು ಅನ್ನುವಂತಹ ಆರೋಪದ ಮೇಲೆ ಈಗ ಮುಕ್ತದಿರ್ ಹಾಗೂ ಆತನ ಸಹೋದರನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಮುಕ್ತದಿರ್ ಪತ್ನಿ ಮನೆಯಲ್ಲಿದ್ರು ಈ ಇಬ್ಬರು ಆರೋಪಿಗಳು. ಅಲ್ಲೇ ಆ ಒಂದು ಸಂದರ್ಭದಲ್ಲಿ ಎನ್ಐಎ ಅಧಿಕಾರಿಗಳು ಇವತ್ತು ಬೆಳಗ್ಗೆ ಅವರಿಬ್ಬರನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಐಸಿಸ್ ಜೊತೆ ಸಂಪರ್ಕ ಹೊಂದಿರುವಂತಹ ಶಂಕೆಯ ಹಿನ್ನೆಲೆಯಲ್ಲಿ ಇವತ್ತು ಎನ್ಐಎ ಅಧಿಕಾರಿಗಳು ಇಬ್ಬರು ಸಹೋದರರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಎನ್ಐಎ ಅಧಿಕಾರಿಗಳು ಶಂಕಿತ ಉಗ್ರರನ್ನ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಇನ್ನು ತುಮಕೂರಿನಲ್ಲೂ ಶಂಕಿತನನ್ನ ವಶಕ್ಕೆ ಪಡೆದಿದೆ ಎನ್ಐಎ. ಬೆಳಗಿನ ಜಾವ ನಾಲ್ಕು ಗಂಟೆಯ ಸುಮಾರಿಗೆ ಶಂಕಿತನನ್ನ ವಶಕ್ಕೆ ಪಡೆದಿದ್ದು, ತುಮಕೂರಿನ ಜಯನಗರ ಠಾಣಾ ವ್ಯಾಪ್ತಿಯಲ್ಲಿದ್ದ ಶಂಕಿತ ಆತನನ್ನ ಈಗಾಗಲೇ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ತುಮಕೂರಿನ ಎಚ್ಎಂಎಸ್ ಯುನಾನಿ ಕಾಲೇಜ್ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಮಹಾರಾಷ್ಟ್ರ ಮೂಲದ ಮೆಡಿಕಲ್ ವಿದ್ಯಾರ್ಥಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದು, ತುಮಕೂರಿನ ಮರಳೂರು ದಿಣ್ಣೆ ಬಳಿ ಈ ಒಂದು ಶಂಕಿತ ವಾಸವಿದ್ದ. ಐಸಿಸ್ ಉಗ್ರ ಸಂಘಟನೆಯ ನಂಟು ಆರೋಪದಡಿ ಈಗಾಗಲೇ ದಾಳಿಯನ್ನ ನಡೆಸಿದಂತಹ ಎನ್ಐಎ ಅಧಿಕಾರಿಗಳು ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರಿಗೆ ಕರೆತರುತ್ತಿದ್ದಾರೆ.
ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ರು. ಆರು ತಿಂಗಳಾಯ್ತು ಬಂದು. ನಮ್ಗೇನು ಇವ್ರು ಏನು ಎತ್ತ ಅಂತ ನಮಗೆ ಗೊತ್ತಿಲ್ಲ, ನಾವು ಕೇಳಲಿಲ್ಲ. ಏನೋ ಸ್ಟೂಡೆಂಟ್ ಅಂತ ಮನೆ ಕೊಟ್ಟು ಅಷ್ಟು ಬಿಟ್ಟರೆ ನಾವು ಇನ್ನೇನೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ. ಆರು ತಿಂಗಳು ನಮ್ಮ ಎಕ್ಸಾಮ್ ಮುಗ್ದೋಗುತ್ತೆ ಅಂತ ಹೇಳಿದ್ರು. ಮುಗ್ದೋದ್ಮೇಲೆ ನಾವು ಕಳಿಸ್ತೀವಿ, ವಾಪಸ್ ಹೋಗ್ತೀವಿ ಅಂತ ಹೇಳಿದ್ರು. ಅಷ್ಟು ಮಾತ್ರ ನಾವು ಮನೆ ಕೊಟ್ಟಿದ್ದೀವಿ.
ನಿಮ್ಮ ಮನೆಯಲ್ಲ ಇದ್ದಿದ್ದವರು?
ನಮ್ಮ ಮನೆಯಲ್ಲೇ ಇದ್ದಿದ್ದು.
ಅಲ್ಲ, ಎಷ್ಟು
ಈಗ ಬಂದು ಮೂರು ತಿಂಗಳಾಗಿತ್ತು ಅಷ್ಟೇ ಅವರು.
ಹಾಂ, ಎಷ್ಟು ಜನ ಇದ್ರು?
ತುಂಬ ನಾಲ್ಕು ಜನ ಮುಂಬೈಂದಾರ ಮುಂಬೈಂದಾರ ಅಂತ ಮಹಾರಾಷ್ಟ್ರ.
ಅವ್ರ ಹೆಸರೇನೇನು ಸರ್? ಈಗ ಅರೆಸ್ಟ್
ನನಗೆ ಗೊತ್ತಿಲ್ಲ ಸರ್, ನಮ್ಮ ಹೆಸರು ಅವ್ರ ಹೆಸರು ಕೇಳ್ಕೊಂಡಿಲ್ಲ.
ಅವರಿಗೆ
ನಮಗೆ ಅವನಿಗೆ ಹಿಂದಿ ಬರೋದಿಲ್ಲ, ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ.
ಮತ್ತೆ ಹೆಂಗ್ ಕೊಟ್ರಿ ಮೊನ್ನೆ ಅವ್ರಿಗೆ?
ಹಂಗೆ ಏನೋ ಬಂದು ಸ್ಟೂಡೆಂಟ್ ಅಂತ ಕೊಟ್ಟು ಅದಕ್ಕೋಸ್ಕರ.
ಇಲ್ಲಿ ಎಲ್ಲಿ ಎಲ್ಲಿ ಇರೋದು ಕಾಲೇಜಲ್ಲಿ?
ಇಲ್ಲಿ ನಾಮೆ ಕಾಲೇಜಲ್ಲೇ ಪಕ್ಕದಲ್ಲಿದೆ.
ಡೈಲಿ ಹೋಗೋದು ಬರೋದು ಮಾಡ್ತಾರೆ?
ಡೈಲಿ ಹೋಗ್ತಾರೆ ಬರ್ತಾರೆ.
ಅವ್ರು ಏನಾದ್ರು ಎಕ್ಸ್ಟ್ರಾ ಆಕ್ಟಿವಿಟೀಸ್ ಏನಿತ್ತು?
ಏನು ಏನಿರಲಿಲ್ಲ, ನಾವು ಕಂಡಾಗ ಏನಿರಲಿಲ್ಲ. ಇಲ್ಲಿ ಒಂದು ಇಪ್ಪತ್ತು ಜನ ಬಂದಿದ್ರು.
ಈಗ ಎಷ್ಟು ಜನ ಸರ್?
ಬೆಳಗ್ಗೆ ನಾಲ್ಕು ಗಂಟೆ ಬಂದಿದ್ರು.
ಇಪ್ಪತ್ತು ಜನ ಬಂದಿದ್ರ?
ಹ್ಞೂ, ಇಪ್ಪತ್ತು ಜನ. ಹತ್ತು ಒಂದು ನಾಲ್ಕು ಅವರ್ ಮಾಡಿದ್ದಾರೆ.
ಹಾಂ
ನಾಲ್ಕು ಅವರ್ ಅವ್ರನ್ನೆಲ್ಲ ಚೆಕ್ ಮಾಡಿ, ಲ್ಯಾಪ್ಟಾಪ್ಗಳೆಲ್ಲ ಚೆಕ್ ಮಾಡಿ ಅವನೊಬ್ಬನೇ ಎತ್ತಾಕೊಂಡೋಗಿದ್ದಾರೆ.
ಏನು
ಅದೇನು ಮಾಹಿತಿ ಏನು ಹೇಳಿಲ್ಲ ಸರ್ ನಮಗೆ, ಮಾಹಿತಿ ಏನು ಕೊಟ್ಟಿಲ್ಲ.
ಎಷ್ಟೊತ್ತಿಗೆ ಬಂದು ಎಷ್ಟೊತ್ತಿಗೆ ಹೋದ್ರು?
ನಾಲ್ಕು ಗಂಟೆ ಬಂದು ಬೆಳಗ್ಗೆ ಹತ್ತು ಗಂಟೆ.
ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕ ಸೇರಿದಂತೆ ಆರು ರಾಜ್ಯಗಳಲ್ಲಿ ಎನ್ಐಎ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದು, ಆರು ರಾಜ್ಯಗಳ ಹದಿಮೂರು ಕಡೆ ದಾಳಿ ನಡೆಸಿ ಎನ್ಐಎ ಶೋಧವನ್ನ ಮಾಡಿದೆ. ಮಧ್ಯಪ್ರದೇಶದ ಭೋಪಾಲ್ ಮತ್ತು ರಾಯ್ ಸೇನೆಯಲ್ಲೂ ಕೂಡ ಎನ್ಐಎ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ.
ಇನ್ನು ಗುಜರಾತ್ನ ಭರೂಚ್, ಸೂರತ್, ನವಸಾರಿ, ಅಹಮದಾಬಾದ್, ಬಿಹಾರದ ಆರಾರಿಯಲ್ಲಿ ಎನ್ಐಎ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಮಹಾರಾಷ್ಟ್ರದ ಕೊಲ್ಲಾಪುರ ಮತ್ತು ನಾಂದೇಡ್ನಲ್ಲೂ ಕೂಡ ಎನ್ಐಎ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಉತ್ತರ ಪ್ರದೇಶದ ದಿಯೋಬಂದ್ನಲ್ಲೂ ಕೂಡ ದಾಳಿಯನ್ನ ನಡೆಸಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡಿದ್ದಾರೆ. ಎನ್ಐಎ ದಾಳಿಯ ವೇಳೆ ಸಾಕಷ್ಟು ದಾಖಲೆಗಳು ಕೂಡ ಪತ್ತೆಯಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಐಸಿಸ್ ಉಗ್ರ ಚಟುವಟಿಕೆಯ ಬಗ್ಗೆ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಶೋಧವನ್ನ ಮಾಡಿದ್ದಾರೆ ಎನ್ಐಎ ಅಧಿಕಾರಿಗಳು. ಮಂಡ್ಯದ ನಾಗಮಂಗಲದಲ್ಲಿ ಜೆಡಿಎಸ್ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದು, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಗೆ ಅದ್ದೂರಿ ಸ್ವಾಗತವನ್ನ ಕೋರಲಾಗಿದೆ. ಕ್ರೇನ್ ಮೂಲಕ ಸೇಬಿನ ಹಾರವನ್ನ ಹಾಕಿ ಸ್ವಾಗತವನ್ನ ಮಾಡಿದ್ದಾರೆ ಕಾರ್ಯಕರ್ತರು. ಕಾರ್ಯಕರ್ತರಿಗೆ ಭರ್ಜರಿ ಬಾಡೂಟ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಆರು ಪಾಯಿಂಟ್ ಐದು ಟನ್ ಮಟನ್, ಎರಡೂವರೆ ಟನ್ ಚಿಕನ್ ತಯಾರಿಯನ್ನ ಮಾಡಲಾಗಿತ್ತು. ಬೋಟಿ, ಮಟನ್ ಕುರ್ಮಾ, ಚಿಕನ್ ಫ್ರೈ, ಮುದ್ದೆ, ಅನ್ನ ಸಾಂಬಾರ್ನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಆಗಸ್ಟ್ ಮೂರಕ್ಕೆ ರಾಹುಲ್ ಗಾಂಧಿ ಚಿತ್ರದುರ್ಗದ ಮುರುಘಾ ಮಠಕ್ಕೆ ಭೇಟಿ ಕೊಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಇವತ್ತು ಮಠಕ್ಕೆ ಭೇಟಿ ಕೊಟ್ಟು ಶ್ರೀಗಳ ಆಶೀರ್ವಾದ ಪಡೆದರು. ಅಲ್ಲಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಸೇಬು ಹೂವಿನ ಹಾರ ಹಾಕಿ ಅದ್ದೂರಿ ಸ್ವಾಗತ ನೀಡಿದ್ರು. ಡಿಕೆಶಿಗೆ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಸಾಥ್ ಕೊಟ್ಟಿದ್ರು. ಮುರುಘಾಶ್ರೀ ಭೇಟಿಗಳ ಬಳಿಕ ನಿಜಲಿಂಗಪ್ಪ ಸ್ಮಾರಕಕ್ಕೆ ಭೇಟಿ ಕೊಟ್ಟು ಮುಖಂಡರೊಂದಿಗೆ ಸಭೆಯನ್ನ ಮಾಡಿದ್ದಾರೆ. ಆಗಸ್ಟ್ ಮೂರಕ್ಕೆ ಸಿದ್ದರಾಮೋತ್ಸವ ಕಾರ್ಯಕ್ರಮ ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ನಲ್ಲಿ ಜೋರಾಗಿದೆ ಬ್ಯಾನರ್ ಪಾಲಿಟಿಕ್ಸ್. ಡಿಕೆಶಿ ಟೀಮ್ಗೆ ಠಕ್ಕರನ್ನ ಕೊಟ್ಟಿದೆ ಸಿದ್ದರಾಮಯ್ಯ ಅವರ ಬೆಂಬಲಿಗ ಪಡೆ. ಸಿದ್ದರಾಮಯ್ಯ ಅವರ ಬೆಂಬಲಿಗರು ಸರಿಯಾಗಿ ಟಕ್ಕರನ್ನ ಕೊಟ್ಟು ಬ್ಯಾನರ್ಗಳನ್ನ ಹಾಕಿಸಿದ್ದಾರೆ. ವ್ಯಕ್ತಿ ಪೂಜೆ ಬೇಡ ಅಂತ ಹೇಳಿದ್ರು, ಪಕ್ಷದ ಪೂಜೆ ಮಾಡಿ ಅಂತ ಹೇಳಿದ್ರು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್. ಡಿಕೆಶಿ ಸೂಚನೆಗೆ ಸಿದ್ದರಾಮಯ್ಯ ಫ್ಯಾನ್ಸ್ don't care ವರ್ತನೆಯನ್ನ ತೋರಿಸಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳಿ ಬ್ಯಾನರ್ ನಲ್ಲಿ ಬರ್ಸಿದ್ದಾರೆ. ಶುಭ ಕೋರಿ ಹಾಕಿದ ಬ್ಯಾನರ್ ನಲ್ಲಿ ಮುಂದಿನ ಮುಖ್ಯಮಂತ್ರಿ ಅಂತ ಇದೆ. ಆ ರೀತಿಯಾಗಿ ಅಭಿಮಾನಿಗಳು ಬರೆಸಿ ವಿಶ್ ಮಾಡಿದ್ದಾರೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.